ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ರಾಜ್ಯ ಮಟ್ಟದ ಚಲನಚಿತ್ರ ಕಥಾ ಸ್ಪರ್ಧೆ. ಏನು ಸರ್ ಇದು ರಾಜ್ಯ ಮಟ್ಟದ ಕಥಾ ಸ್ಪರ್ಧೆ ಕೇಳಿದ್ವಿ, ಕವನ ಸ್ಪರ್ಧೆಗಳು ಕೇಳಿದ್ವಿ, ರಾಜ್ಯ ಮಟ್ಟದ ಚಲನಚಿತ್ರ ಕಥಾ ಸ್ಪರ್ಧೆ ಅಂದರೆ ಏನು, ಚಲನಚಿತ್ರಗಳನ್ನು ನೋಡಿ ಅದನ್ನು ಕತೆ ಬರೆಯೋದಾ ಅಂತ ಕೇಳಬೇಡಿ. ಅದು ಹಾಗಲ್ಲ. ಏನಪ್ಪ ಅಂತಂದರೆ, ಬಹಳಷ್ಟು ಮಿತ್ರರು, ಸ್ನೇಹಿತರುಗಳು ಕಾಲ್ ಮಾಡಿ, ಸಾರ್ ನಾವೊಂದು ಕತೆ ಬರೆದಿದ್ದೀವಿ, ಆ ಕಥೆಯನ್ನು ಸಿನಿಮಾ ಮಾಡಿದ್ರೆ 100% ಸೂಪರ್ ಡೂಪರ್ ಆಗುತ್ತೆ, ಆ ಹೋಪ್ ನಮಗಿದೆ, ದಯವಿಟ್ಟು ನೀವು ಡೈರೆಕ್ಷನ್ ಮಾಡಿ, ನನ್ನ ಕಥೆಯನ್ನು ಸ್ಕ್ರೀನ್ ಮೇಲೆ ನೋಡಬೇಕು ಅನ್ನೋದು ನನ್ನ ಆಸೆ ಅಂತೇಳಿ ಹೇಳ್ತಾರೆ. ಹೋಗಲಿ, ಆ ಕಥೆಯನ್ನು ತಗೊಂಡು ಬನ್ನಿ ನೋಡೋಣ ಅನ್ನೋಕ್ಕೆ ನನಗೂ ಒಂದು ಬೇಸರ. ಯಾಕೆಂತಂದರೆ ಕಥೆಯನ್ನು ಓದ್ತೀನಿ ಅಂದ್ಕೊಳ್ಳಿ, ಎಲ್ಲೋ ಒಂದು ಕಡೆ ಕತೆ ಚೆನ್ನಾಗಿತ್ತು, ನಾನೇ ನಿರ್ಮಾಪಕರನ್ನ ಹುಡುಕಿ ನಾನು ಸಿನಿಮಾ ಮಾಡ್ತೀನಿ, ಆದರೆ ನನ್ನ ಹೆಸರೇ ಹಾಕ್ಕೋಬೇಕು ಅನ್ನೋ ಒಂದು ಆಸೆ ಬಂದುಬಿಟ್ರೆ, ನನಗೆ ಆ ಥರ ಆಸೆಗಳಿಲ್ಲ. ಯಾಕಂದರೆ ನನ್ನ ಹತ್ರ 1200 ಕತೆ ಇದೆ, ಆಸೆ ಇಲ್ಲ. ಆದರೆ ಮನುಷ್ಯ ಸ್ವಾರ್ಥ ಜೀವಿ ಅಲ್ವಾ, ದುರಾಸೆಗೆ ಒಳಪಡ್ತಾನೆ. ಬಟ್ ಅದಕ್ಕೋಸ್ಕರ ನಾನೇನಪ್ಪ ಅಂತಂದರೆ, ನೋಡೋಣ ಯಾರಲ್ಲಿ ಏನೇನು ಪ್ರತಿಭೆ ಇದೆಯೋ ನೋಡೋಣ, ಆ ಪ್ರತಿಭೆಗೆ ಏನೋ ಒಂದು ಅವಕಾಶವನ್ನು ಮಾಡಿಕೊಡೋಣ ಅನ್ನೋ ಉದ್ದೇಶದಿಂದ ಈ ರಾಜ್ಯ ಮಟ್ಟದ ಚಲನಚಿತ್ರ ಕಥಾ ಸ್ಪರ್ಧೆಯನ್ನು ಏರ್ಪಾಟು ಮಾಡಿದ್ದೀನಿ. ಇದರಲ್ಲಿ ಯಾರ್ಯಾರು ನೀವು ಕಥೆಗಳನ್ನು ಬರೆದಿದ್ದೀರೋ ಆ ಕಥೆಗಳನ್ನು ಟೈಪ್ ಮಾಡಿಸಿ, ನುಡಿಯಲ್ಲಿ ಟೈಪ್ ಮಾಡಿಸಿ, ಒಂದು PDF ಈ ವಿಡಿಯೋದ ಕೊನೆಯಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ. PDF ನನಗೆ ವಾಟ್ಸಪ್ ಕಳಿಸಿ, ಮತ್ತು ಮೇಲ್ ಐಡಿನೂ ಕೊಟ್ಟಿರ್ತೀನಿ, ಮೇಲ್ ಐಡಿಗೆ ಕಳಿಸಿ, ನಾನು ಕಥೆಯನ್ನು ಓದ್ತೀನಿ. ಆದರೆ ಎಷ್ಟೇ ಕಥೆಗಳು ಬಂದರೂ ಅವುಗಳಲ್ಲಿ ನಾನು 3 ಕಥೆಗಳನ್ನು ಆಯ್ಕೆ ಮಾಡಿಕೊಂಡು ಅತಿ ಚಿಕ್ಕ ಬಜೆಟ್ನಲ್ಲಿ ಸಿನಿಮಾ ಆಗಬೇಕು, ಆ ಥರ ಒಂದು 3 ಕಥೆಗಳನ್ನು ಆಯ್ಕೆ ಮಾಡಿಕೊಂಡು ಅತ್ಯುತ್ತಮ ಕಥೆಗಳನ್ನು, ಅವುಗಳನ್ನ ಖಂಡಿತವಾಗಲೂ ನಾನೇ ಯಾರನ್ನಾದರೂ ಪ್ರೊಡ್ಯೂಸರ್ನ ಹುಡುಕಿ ನಾನು ಸಿನಿಮಾ ಮಾಡಲೇ ಮಾಡ್ತೀನಿ. ಇದು ಒಂದು. ಆಗ ಕತೆ, ಚಿತ್ರಕಥೆ ನಿಮ್ಮದೇ ಹೆಸರು ಬರುತ್ತೆ. ಅಕಸ್ಮಾತ್ ಸಂಭಾಷಣೆ ಏನಾದರೂ ನೀವು ಬರೆದಿದ್ದರೆ ಕತೆ, ಚಿತ್ರಕಥೆ, ಸಂಭಾಷಣೆಯೂ ನಿಮ್ಮದೇ ಬರುತ್ತೆ. ನಿರ್ದೇಶನ ನಾನು ಮಾಡ್ತೀನಿ, ನಿರ್ಮಾಣವನ್ನು ನಾನೇ, ನಿರ್ಮಾಪಕರು ನಾನೇ ಕೊಡ್ತೀನಿ. ನಿಮಗೆ ಒಂದು ಸೂಕ್ತವಾದ ಪಾರಿತೋಷಿಕ ಇರುತ್ತೆ, ಬಹುಮಾನ ಇರುತ್ತೆ, ಸನ್ಮಾನ ಇರುತ್ತೆ, ಜೊತೆಗೆ ಸೂಕ್ತ ನಗದು ಬಹುಮಾನ ಸಮೇತ ಇರುತ್ತೆ. 3 ಕಥೆಗಳು, ಅದು ಚಿಕ್ಕ ಬಜೆಟಲ್ಲಿ ಸಿನಿಮಾ ಆಗಬೇಕು. ಸುಮ್ಮನೆ ದೊಡ್ಡ ಬಜೆಟ್ ಎಲ್ಲ ಇಟ್ಕೊಂಡು ನಾನು ನಿರ್ಮಾಪಕರನ್ನ ಹುಡುಕೋದು ಕಷ್ಟ. ಚಿಕ್ಕದಾಗಿದ್ದಾಗ ನಾನೇ ಏನೋ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡ್ಬೋದು. ಇದು ನನ್ನ ಉದ್ದೇಶ. ನೆಕ್ಸ್ಟ್, ಅತ್ಯುತ್ತಮ 3 ಕತೆ ಆಯಿತು. ಉತ್ತಮವಾದ 3 ಕತೆಗಳನ್ನು ಆಯ್ಕೆ ಮಾಡಿಕೊಂಡು ಕಿರುಚಿತ್ರಗಳನ್ನಾಗಿ ಮಾಡ್ತೀನಿ. ಶಾರ್ಟ್ ಮೂವೀಸ್ ಮಾಡ್ತಾರಲ್ವ, ಆ ರೀತಿ. ಅದು 20 ನಿಮಿಷ ಆಗ್ಬೋದು, 30 ನಿಮಿಷ ಆಗ್ಬೋದು, 1 ಅವರ್ ಆಗ್ಬೋದು, ಮಾಡ್ತೀನಿ.
ಆ ಉತ್ತಮ ಕಥೆಗಳಿಗೂ ನಿಮಗೆ ಸೂಕ್ತವಾದ ಪಾರಿತೋಷಿಕ, ನಗದು ಬಹುಮಾನ ಇದ್ದೇ ಇರುತ್ತೆ. ಹೆಸರು ನಿಮ್ಮದೇ. ನೆಕ್ಸ್ಟ್, ಉಳಿದ ಕಥೆಗಳನ್ನು, ಉತ್ತಮ ಕಥೆಗಳನ್ನು, ಉಳಿದ ಎಲ್ಲ ಕಥೆಗಳನ್ನು ಕಥಾ ಸಂಕಲನ ರೂಪದಲ್ಲಿ, ಕಥಾ ಸಂಕಲನ ಅಂತಂದರೆ ಹಲವಾರು ಕಥೆಗಳನ್ನು ಜಾಯಿನ್ ಮಾಡಿ ಒಂದು ಪುಸ್ತಕವನ್ನು ಮಾಡೋದು. ಕವನ ಸಂಕಲನ ಅಂದರೆ ನೂರಾರು ಕವನಗಳನ್ನು ಜಾಯಿನ್ ಮಾಡಿ ಒಂದು ಪುಸ್ತಕದ ರೂಪದಲ್ಲಿ ಬಿಡುಗಡೆ ಮಾಡೋದು, ಪಬ್ಲಿಕೇಶನ್ ಮಾಡೋವಂಥದ್ದು. ಸ್ವಪ್ನ ಬುಕ್ ಹೌಸಲ್ಲೆಲ್ಲ ಸಿಗುತ್ತಲ್ಲ ಕಾದಂಬರಿಗಳು, ಕವನ ಸಂಕಲನಗಳು, ಕಥಾ ಸಂಕಲನಗಳು, ಆ ರೀತಿ ಮಾಡೋವಂಥದ್ದು. ಇದನ್ನು ಮಾಡ್ತೀವಿ. ಇಲ್ಲೂ ನಿಮಗೊಂದು ಲಾಭ ಇದೆ. ಏನಪ್ಪ ಅಂತಂದರೆ, ನಿಮ್ಮ ಕತೆ ಪುಸ್ತಕದ ರೂಪದಲ್ಲಿ ಹೊರಗಡೆ ಬಂದಿರುತ್ತೆ, ಯಾರೋ ಒಬ್ಬರು ಓದಲೇ ಓದ್ತಾರೆ, ಚೆನ್ನಾಗಿದೆ ಅನ್ನಿಸ್ದಾಗ. ಆ್ಯಕ್ಚುಲಿ ಇವತ್ತು ಚೆನ್ನಾಗಿರೋದು ನಾಳೆ ಚೆನ್ನಾಗಿಲ್ಲದೆ ಇರ್ಬೋದು, ಇವತ್ತು ಚೆನ್ನಾಗಿಲ್ಲದೆ ಇರೋದು ನಾಳೆ ಚೆನ್ನಾಗಿದೆ ಅಂತ ಅನ್ಸ್ಬೋದು ಅಲ್ವಾ? ಆ ಕಾಲಘಟ್ಟಕ್ಕೆ ತಕ್ಕಂತೆ ಕತೆ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಸಿನಿಮಾನೂ ಅಷ್ಟೇ, ಯಾವತ್ತೋ ಒಂದು 20 ವರ್ಷದ ಸಿನಿಮಾ ಅವತ್ತು ಫ್ಲಾಪ್ ಆಗಿರುತ್ತೆ, ಇವತ್ತು ಅಬ್ಬಬ್ಬಬ್ಬ ಎಷ್ಟು ಚೆನ್ನಾಗಿದೆ ಸಿನಿಮಾ, ಇವತ್ತು ಇಂಥ ಕತೆ ಮಾಡಿದ್ರೆ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋ ಒಂದು ಫೀಲ್ ಬರಲ್ವಾ? ಆ ಥರ ಬಂದಿರೋ ಉದಾಹರಣೆಗಳಿದೆ. ಹಾಗಾಗಿ ನಾವು ಕಥಾ ಸಂಕಲನ ರೂಪದಲ್ಲಿ ನಿಮ್ಮ ಉಳಿದ ಕಥೆಗಳನ್ನು ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಲೇಖಕರಿಗೆ ಕಥೆಗಳನ್ನು, ಸಿನಿಮಾಗೋಸ್ಕರ ಕಥೆಗಳನ್ನು ಬರೆದಿಟ್ಕೊಂಡಿರೋಂಥವ್ರಿಗೆ ನಮ್ಮ Ten trees film production house ಮತ್ತು ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಒಂದು ಸುವರ್ಣಾವಕಾಶ. ಮತ್ತು ಕಂಡೀಷನ್ಸ್ ಇದೆ. ಏನಪ್ಪ ಅಂತಂದರೆ, ನೀವು ಪ್ರತ್ಯೇಕ ಹಾಳೆಯಲ್ಲಿ ನಿಮ್ಮ ಹೆಸರು, ವಿಳಾಸ ಮತ್ತು ನಿಮ್ಮ ಒಂದು ಬರವಣಿಗೆ ಏನಿರಬೇಕಪ್ಪ ಅಂದರೆ, ಇದು ನನ್ನದೇ ಸ್ವಂತ ಕತೆ, ನಾನು ಕೃತಿಚೌರ್ಯ ಮಾಡಿರೋದಿಲ್ಲ, ಇದು ಬೇರೆ ಯಾರಾದರೂ ಇದು ನನ್ನ ಕತೆ, ನನ್ನ ಕಥೆಯನ್ನು ಕಾಪಿ ಮಾಡಿದ್ದಾರೆ ಅಂತೇಳಿ ಹೇಳಿ ಏನಾದರೂ ಬಂದಾಗ ಅದರ ಸಂಪೂರ್ಣ ಅದು ನ್ಯಾಯ ಇದು ಎಲ್ಲ ಇರುತ್ತಲ್ಲ, ಹೋರಾಟ ಎಲ್ಲ ಇರುತ್ತಲ್ಲ, ಅದನ್ನು ನಾನೇ ಬರೆಸ್ಕೊಳ್ತೀನಿ ಅನ್ನೋದು ನಿಮ್ಮಿಂದ ಒಂದು ಪತ್ರ ನಮಗೆ ಬೇಕಾಗುತ್ತೆ. ಹೇಗೋ ಭೇಟಿ ಆಗಲೇ ಆಗ್ತೀವಲ್ವ ಆಗ ಒಂದು. ಯಾಕಂದರೆ ನೀವು ಅಕಸ್ಮಾತ್ ಬೇರೆಯವರು ನಿಮ್ಮ ಕಥೆಯನ್ನು ಕಾಪಿ ನೀವು ಬೇರೆಯವರ ಕಥೆಯನ್ನು ಕಾಪಿ ಮಾಡಿ ಬರ್ತಿದ್ರೆ ಆ ಪ್ರಾಬ್ಲಮ್ ಆಗಿದ್ರೆ ಅದನ್ನು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನೀವೇ ನೋಡ್ಕೋಬೇಕು. ಯಾಕಂದರೆ ನಾನು ಪುಸ್ತಕದ ರೂಪದಲ್ಲಿ ಪ್ರಕಟಣೆ ಮಾಡಿಬಿಡ್ತೀನಿ, ಸಿನಿಮಾ ಮಾಡಿಬಿಡ್ತೀನಿ, ಕಿರುಚಿತ್ರ ಮಾಡಿಬಿಡ್ತೀನಿ, ನಿಮ್ಮ ಹೆಸರೆಲ್ಲ ಹಾಕಿರ್ತೀವಿ. ಯಾರಾದರೂ ಬಂದಾಗ ನೋಡಿ ಸರ್ ಅವ್ರದ್ದೇ ಕತೆ ಅಂತ ನಾನು ಹೇಳ್ತೀನಿ, ಆವಾಗ ನೀವೇ ಸೊಲ್ಯೂಷನ್ ಹುಡುಕೋಬೇಕು. ನೆಕ್ಸ್ಟ್, ಪೇಜಿನ ಮಿತಿ ಇಲ್ಲ, ಇಷ್ಟೇ ಪೇಜ್ಗಳಿರಬೇಕು ಅನ್ನೋದು ಏನಿಲ್ಲ. ಎಷ್ಟು ಪೇಜ್ಗಳನ್ನು ಬರೀ. ನೀವು ಬರವಣಿಗೆ ಸ್ವಚ್ಛಂದವಾಗಿದ್ದರೆ, ಅಂದವಾಗಿದ್ದರೆ ಬರವಣಿಗೆ ಬರೆದಾದರೂ ಕಳಿಸ್ಬೋದು. ಯಾಕಂದರೆ ನನಗೂ ಓದೋಕ್ಕೆಲ್ಲ ಅರ್ಥ ಆಗೋಕ್ಕೆ ಈಸಿ ಆಗುತ್ತೆ. ಇಲ್ಲ ಸರ್ ಬರವಣಿಗೆ ಚೆನ್ನಾಗಿಲ್ಲ ಅಂದಾಗ ನೀವು ಟೈಪ್ ಮಾಡಿಸಿ ನನಗೆ PDF ಕಳಿಸಿ, ತೊಂದರೆ ಇಲ್ಲ. ನೆಕ್ಸ್ಟ್, ಒಂದು ಕತೆಗೆ 501 ರೂಪಾಯಿ ಎಂಟ್ರಿ ಫೀಸ್ ಅಂತ ಇರುತ್ತೆ. ಇದನ್ನು ಮನಿ ಆರ್ಡರ್ ಮಾಡ್ಬೋದು, ಮತ್ತು ಫೋನ್ಪೇ ಮಾಡ್ಬೋದು ಅಥವಾ ಗೂಗಲ್ ಪೇ ಮಾಡ್ಬೋದು.
501 ರೂಪಾಯಿ. ಯಾವುದೇ ಕಾರಣಕ್ಕೂ ಈ 500 ರೂಪಾಯಿ, 501 ರೂಪಾಯಿನ ಪ್ರವೇಶ ಮೊತ್ತವನ್ನು ನಾವು ರಿಟರ್ನ್ ಕೊಡಲಾಗುವುದಿಲ್ಲ. ನೆಕ್ಸ್ಟ್, ಇನ್ನೊಂದು ಹಾಳೆಯಲ್ಲಿ ನನ್ನ ಕತೆ ಆಯ್ಕೆಯಾದಲ್ಲಿ ಇದನ್ನು ಪುಸ್ತಕದ ರೂಪದಲ್ಲಿ ಬಿಡುಗಡೆ ಮಾಡೋದಕ್ಕೂ ನಾನು ಒಪ್ಪಿಕೊಂಡಿದ್ದೇನೆ, ಕಿರುಚಿತ್ರವನ್ನಾಗಿ ಮಾಡುವುದಕ್ಕೂ ನಾನು ಒಪ್ಪಿಕೊಂಡಿದ್ದೇನೆ ಮತ್ತು ಸಿನಿಮಾ ಮಾಡೋಕ್ಕೂ ನಾನು ಒಪ್ಪಿಕೊಂಡಿದ್ದೇನೆ ಅಂತ ನಿಮ್ಮದೊಂದು ಬರವಣಿಗೆ ಬೇಕು. ಯಾಕಂದರೆ ಅದಿಲ್ಲಿದ್ದು ಮತ್ತೆ ಸರ್ ನಾನು ಹೇಳೇ ಇರಲಿಲ್ಲ, ನೀವು ಹೆಂಗೆ ಈ ಪುಸ್ತಕದ ರೂಪದಲ್ಲಿ ಬಿಟ್ರಿ, ಹೆಂಗೆ ಕಿರುಚಿತ್ರ ಮಾಡಿದ್ರಿ ನನ್ನ ಕಥೆಯನ್ನು, ನನ್ನ ಹೆಸರು ಹಾಕಿದಿರೋ, ಓಕೆ, ನನ್ನ ಪರ್ಮಿಷನ್ ಬೇಕಲ್ವಾ ಅಂತ ನೀವು ಕೇಳ್ಬೋದು. ಅದಕ್ಕೋಸ್ಕರ ಫಸ್ಟೇ ಅದನ್ನೆಲ್ಲ ಇದು ಮಾಡ್ಕೊಳ್ತೀವಿ. ಹೇಗೋ ಭೇಟಿ ಆಗ್ತೀವಲ್ವ, ಅವಾಗೆಲ್ಲ ಮಾಡ್ಕೊಳ್ಳೋಣ ಅಗ್ರಿಮೆಂಟ್ಸ್. ನೆಕ್ಸ್ಟ್ ಕಂಡೀಷನ್ಗಳೇನಿಲ್ಲ. ಏನಪ್ಪ ಅಂತಂದರೆ, ಎಷ್ಟೋ ಜನ ನಾಡಿನಾದ್ಯಂತ ಪ್ರತಿಭಾವಂತರಿದ್ದಾರಲ್ಲ, ಇಂಥವ್ರಿಗೆ ಒಳ್ಳೆಯದಾಗಲಿ, ಒಳಿತಾಗಲಿ, ಸುಮ್ಮನೆ ಕತೆಗಳನ್ನು ಬರೆದು ಮನೆಯಲ್ಲಿ ಇಟ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ಮೊನ್ನೆ ಒಬ್ಬರು ವೆಂಕಟರಾಮಣ್ಣ ಅಂತ ಹೇಳ್ಬಿಟ್ಟು ಹೊಸಕೋಟೆ ತಾಲೂಕಿನ ಮುತ್ತಸಂದ್ರ ಗ್ರಾಮದವರು ಒಂದು ಕಥೆಯನ್ನು ತಗೊಂಡು ಬಂದರು. ಪಾಪ ಆ ಕಾಲಕ್ಕೆ ಸುಮಾರು 25 ವರ್ಷಗಳ ಹಿಂದೆ ಬರೆದಿರೋದು ತಗೊಂಡು ಬಂದರು. ಸರ್, ಒಂದು ಕಥೆಯನ್ನು ಬರೆದಿದ್ದೀನಿ ಸರ್, ಇದು ಯಾವಾಗೋ ನಾನು ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ಮದುವೆ ಹಾಕಿ ಮೊದಲು ನಾನು ಬರ್ಸಿರೋದು ಸರ್, ದಯವಿಟ್ಟು ಸರ್ ನೋಡಿ. ನೋಡಿದೆ, ಕತೆ ತುಂಬ ಚೆನ್ನಾಗಿದೆ. ಏನು ಮಾಡೋದು, ಪ್ರೀತಿ ಯಾಕೆ ಭೂಮಿ ಮೇಲಿದೆ ಅಂತ ಪ್ರೇಮ್ ಅವ್ರದ್ದೊಂದು ಸಿನಿಮಾ ಬಂತಲ್ಲ, ಆ ಕಥೆಯನ್ನು 25 ವರ್ಷದಿಂದನೇ ಕತೆ ಬರೆದಿಟ್ಟಿದ್ದಾರೆ ಅವರು. ಏನು ಮಾಡೋದು? ಹೀಗೆ ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಎಷ್ಟೋ ಜನ ಬರೆದಿಟ್ಟಿರ್ತೀರ ಕತೆಗಳನ್ನು, ಅವುಗಳು ಪುಸ್ತಕದ ರೂಪದಲ್ಲಾಗಲಿ, ಕಿರುಚಿತ್ರ ರೂಪದಲ್ಲಾಗಲಿ, ಸಿನಿಮಾ ರೂಪದಲ್ಲಾಗಲಿ ಹೊರಗೆ ಬಂದಾಗ ನಿಮಗೊಂದು ವ್ಯಾಲ್ಯೂ ಸಿಗುತ್ತೆ, ನಿಮಗೊಂದು ಆನಂದ ಸಿಗುತ್ತೆ, ನಿಮಗೊಂದು ಬೇರೆ ಕಡೆ ಗೌರವ ಸಿಗುತ್ತೆ. ನೀವು ಲೇಖಕರು ಆಗಿರ್ತೀರ, ನೀವು ಸಿನಿಮಾ ಕತೆಗಾರರಾಗಿರ್ತೀರ, ಕಿರುಚಿತ್ರದ ಕತೆಗಾರರಾಗಿರ್ತೀರ. ಇಂಥದ್ದೊಂದು ಅವಕಾಶವನ್ನು ಕೊಡಬೇಕು ಅಂಥೇಳಿ ನನ್ನ ಉದ್ದೇಶ ಅಷ್ಟೇ. 501 ರೂಪಾಯಿ ಪ್ರವೇಶ ಮೊತ್ತವನ್ನು ನಾನು ಹೇಗೆ ತಗೊಳ್ತೀನಿ ಅಂತಂದರೆ, ಫ್ರೀಯಾಗಿ ನಾನು ತಗೊಂಡೆ ಅಂದ್ಕೊಳ್ಳಿ, ಅದಕ್ಕೆ ವ್ಯಾಲ್ಯೂನೇ ಇರೋದಿಲ್ಲ. ನೀವು ಅದಕ್ಕೊಂದು, ನೀವು ಬರೆದಂಥ ಕಥೆಗೂ ಸಮೇತ ಒಂದು ವ್ಯಾಲ್ಯೂ ಇರೋದಿಲ್ಲ. ಪ್ರವೇಶ ಶುಲ್ಕವನ್ನು ತಗೊಂಡು ನಾನು ಮಾಡ್ತೀನಿ. ಅದು ಮುಂದೆ ಏನಕ್ಕೆ ಬಳಸ್ತೀವಿ ಏನು ಅನ್ನೋದು ನಾನು ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತಂದರೆ ಖರ್ಚುಗಳು ಬಹಳಷ್ಟಿರುತ್ತೆ. ಹಾಗೆ ಸಿನಿಮಾ ಮಾಡಬೇಕು ಅಂದರೆ, ಹಾಗೆ ಕಿರುಚಿತ್ರ ಮಾಡಬೇಕಂದ್ರೆ ನಾವು ಹಾಕೋ 500 ರೂಪಾಯಿ ನಮ್ಗೆ ವರ್ಕೌಟ್ ಆಗೋದಿಲ್ಲ. ಅಷ್ಟು ಸಾವಿರದಷ್ಟು ನಾವು ಸೇರಿಸಲೇಬೇಕು, ಸಾವಿರದಷ್ಟಕ್ಕಿಂತ ಹೆಚ್ಚಿನ ಮೊತ್ತವನ್ನು ಸೇರಿಸಲೇಬೇಕು. ಆದರೆ ನಮ್ಮದೇ ಆದ ಒಂದು ಟೀಮ್ ಇದೆ.
ಉತ್ತಮ ಕಥೆಗಾರರಿಗೆ, ಅತ್ಯುತ್ತಮವಾದ ಬರಹಗಾರರಿಗೆ ಇದೊಂದು ಅವಕಾಶ ಅಂತ ಹೇಳಿ ಹೇಳ್ತಾ, ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ನನ್ನ ಮೇಲ್ ID ಎಲ್ಲ ಇದರಲ್ಲಿ ನಾನು ಕೊಡ್ತೀನಿ, ಅದಕ್ಕೆ ನೀವು ಕಳಿಸಿ. ಏನಾದರೂ ಡೌಟ್ಸ್ ಇದ್ದಾಗ ನನಗೆ ಫೋನ್ ಮಾಡಿ, ವಿವರಣೆ ಕೊಡ್ತೀನಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು, ಮೊನ್ನೆ ಒಬ್ಬರು ಕತೆ ಕಳಿಸ್ಬಿಟ್ಟಿದ್ದಾರೆ, ಇದುವರೆಗೂ ಪ್ರವೇಶ ಶುಲ್ಕ ಕಟ್ಟಿದ್ದಿಲ್ಲ. ಸರ್, ನನ್ನ ಕತೆ ಓದಿರಾ, ನನ್ನ ಕತೆ ಓದಿದ್ರ? ಪ್ರವೇಶ ಶುಲ್ಕ ಕಟ್ಟಿದ್ರೇ ನಾವು ಆ ಕಥೆಯನ್ನು ರೀಡ್ ಮಾಡ್ತೀವಿ, ಮುಂದಿಂದು ಏನು ಅಂತ ಆಲೋಚನೆ ಮಾಡ್ತೀವಲ್ವಾ. ಕಂಡೀಷನ್ಸೇ ಇರುತ್ತಲ್ವಾ. ಆ ಕಂಡೀಷನ್ಸ್ಗೆ ವಿವರಗಳು ಏನಾದರೂ ಬೇಕಾದರೆ ಕರೆ ಮಾಡಿ ಅಂತ ಹೇಳ್ತಾ ನಿಮ್ಮ ಗಾಂಧಿ. ನಮಸ್ಕಾರ.